ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಆಲ್ರೆಡಿ ಟಿ ಇ ಟಿಯ ಒಂದು ನೋಟಿಫಿಕೇಷನ್ ಆಗಿದೆ ಅಂತಂದ್ಬಿಟ್ಟು ಎಲ್ಲ ಕಡೆನೂ ವಿಡಿಯೋಗಳಿಂದ ಅಥವಾ ಕೆಲವೊಂದು ನ್ಯೂಸ್ ಪೇಪರ್ ಅಂದರೆ ಡಿಜಿಟಲ್ ನ್ಯೂಸ್ ಪೇಪರ್ಗಳಿಂದ ನಿಮಗೆ ಮಾಹಿತಿ ಗೊತ್ತಾಗಿದೆ. ಬಟ್ ತುಂಬ ಜನಕ್ಕೆ ಅಫಿಷಿಯಲ್ ಆಗಿ ಒಂದು ನೋಟಿಫಿಕೇಷನ್ ಯಾರೂ ತೋರಿಸಿಲ್ಲ ಅಥವಾ ನೀವು ವಿಡಿಯೋ ಮಾಡ್ತಿಲ್ಲ ಅಂತ ಅಂದ್ಬಿಟ್ಟು ಒಂದಷ್ಟು ಕಮೆಂಟ್ಸ್ಗಳನ್ನ ನಾನು ನೋಡಿದೆ. ಬಟ್ ಅವರಿಗೆ ಈ ವಿಡಿಯೋ. ಸೊ ನೀವು ಇಲ್ಲಿ ಗೂಗಲ್ನಲ್ಲಿ ಹೋಗಿಬಿಟ್ಟು ಸಿ ಎಸ್ ಎಲ್ ಅಂತ ಟೈಪ್ ಮಾಡಿದ್ರೆ ಸ್ಟಾರ್ಟಿಂಗಲ್ಲೇ ನಿಮಗೆ C S L school education Karnataka ಸರ್ಕಾರ ಅಂತ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅದರ ಮೇಲೆ ಟ್ಯಾಪ್ ಮಾಡಿದರೆ ನಿಮಗೆ ಈ ರೀತಿಯಾಗಿರುವಂತಹ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ನೀವು ಹಾಗೆ ಕೆಳಗಡೆ ಬಂತು ಅಂತಂದರೆ ಫಸ್ಟಿಗೆ ಇಲ್ಲಿ ಲೇಟೆಸ್ಟ್ ನ್ಯೂಸ್ ಅಂತ ಏನಿದೆ ಅದರ ಮೇಲೆ ಬರೆದಿದೆ ನೋಡಿ, regarding inviting applications for the Karnataka teachers eligibility test KARTET two thousand twenty five notifications and syllabus ಅಂತ. ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿತು ಅಂತಂದರೆ ನಿಮಗೆ ಆ ಒಂದು ಪಿ ಡಿ ಎಫ್ ಕಂಪ್ಲೀಟಾಗಿ ಏನೋ ಅವರು ಅಪ್ಲೋಡ್ ಮಾಡಿದ್ದಾರೆ ಅದು ಸಿಗ್ತಾ ಹೋಗುತ್ತೆ, ಆಯಿತಾ? ಸೊ ನಿಜವಾಗ್ಲೂ ಕೂಡ ಯಾರು ಫೇಕ್ ನ್ಯೂಸ್ ಫೇಕ್ ನ್ಯೂಸ್ ಇದು ಅಂತ ಹೇಳ್ತಾ ಇದ್ದೀರಾ, ಇದು ಫೇಕ್ ನ್ಯೂಸ್ ಅಲ್ಲ. ಈಗಲೂ ನೀವು ಎಚ್ಕೊ ಎಚ್ಚೆತ್ಕೊಂಡಿಲ್ಲ, ಇದು ಫೇಕ್ ನ್ಯೂಸ್ ಅಂತಾನೆ ಅಂದ್ಕೊಂಡಿತ್ತು ಅಂತಂದರೆ ಈ ಸಲನೂ ನೀವು ಟಿ ಇ ಟಿ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಟೂ ತೌಸಂಡ್ ಟ್ವೆಂಟಿ ಫಿಫ್ತ್ ಎರಡು ಸಾವಿರದ ಇಪ್ಪತ್ತೈದರ ಒಂದು ಟಿ ಇ ಟಿ ಪರೀಕ್ಷೆಯ ಮಾಹಿತಿಯನ್ನು ನಾವು ತಿಳ್ಕೊತಾ ಹೋಗೋಣ. ಅರ್ಜಿ ಶುಲ್ಕ ಹೇಗಿದೆ, ಹಾಗೆಯೇ ಯಾರೆಲ್ಲ ಅಪ್ಲೈ ಮಾಡ್ಬೋದು, paper one and paper two syllabus ಹೇಗಿದೆ, ಎಕ್ಸಾಮ್ ಪ್ಯಾಟ್ರನ್ ಏನಿದೆ, ಎಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು. ಈ ಒಂದು ಅಧಿಸೂಚನೆ ಆದಂತಹ ಒಂದು ದಿನಾಂಕ ಬಂದು ಹದಿನೆಂಟನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ನಿನ್ನೆಯ ಒಂದು ದಿನಾಂಕದಂದು ಟಿ ಇ ಟಿಯ ಒಂದು ಅಧಿಸೂಚನೆ ಅಥವಾ ಒಂದು ನೋಟಿಫಿಕೇಷನ್ ಆಗಿರುವಂಥದ್ದು. ಸೊ ಬಹಳಷ್ಟು ಜನರಿಗೆ ಒಂದು ಗೊಂದಲ ಇತ್ತು, ಇನ್ನೂ ಟಿ ಇ ಟಿನೇ ಕಾಲ್ ಆಗಿಲ್ಲ, ಶಿಕ್ಷಕರ ನೇಮಕಾತಿ ಯಾವಾಗ ಮಾಡ್ತಾರೆ, ಇವಾಗ ನೋಟಿಫಿಕೇಷನ್ ಮಾಡಿಲ್ಲ ಅಂತಂದರೆ ಎಕ್ಸಾಮ್ ಯಾವಾಗ ಮಾಡ್ತಾರೆ, ಸೊ ಈ ರೀತಿಯಂತಹ ಒಂದಷ್ಟು ಗೊಂದಲಗಳು, ಒಂದಷ್ಟು ಸಮಸ್ಯೆಗಳನ್ನು ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಆ ಸಮಸ್ಯೆಗಳಿಗೆ, ಆ ಗೊಂದಲಕ್ಕೆ ಇದು ಒಂದು ಪರ್ಫೆಕ್ಟ್ ಆನ್ಸರ್ ಅಂತ ಹೇಳ್ಬೋದು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಪ್ರಮುಖ ದಿನಾಂಕಗಳು ಅಂತ ಇಲ್ಲಿ ಹಾಕಿದ್ದಾರೆ. ಸೊ ಪ್ರಮುಖ ದಿನಾಂಕಗಳು ಅಂತ ಬಂದಾಗ ಇಲ್ಲಿ ನಮಗೆ ಯಾವಾಗ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟಿಂಗ್ ಡೇಟ್ ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ. ಸೊ ಆನ್ಲೈನಲ್ಲಿ ಅರ್ಜಿ ಸಲ್ಲಿಕೆಯ ಒಂದು ಸ್ಟಾರ್ಟಿಂಗ್ ದಿನಾಂಕ ಬಂದು ಇಪ್ಪತ್ತ್ಮೂರನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಅಕ್ಟೋಬರ್ ಇದೇ ತಿಂಗಳ ಇಪ್ಪತ್ತ್ಮೂರನೇ ತಾರೀಕಿಗೆ ನಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಆ್ಯಂಡ್ ಟಿ ಇ ಟಿಯ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆಯ ದಿನಾಂಕ ಯಾವಾಗ ಅಂತ ಹೇಳಿದರೆ ಮುಂದಿನ ತಿಂಗಳು ಅಂದರೆ ನವೆಂಬರ್ ಒಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು. ಸೊ ನಮಗೆ ಎಷ್ಟು ದಿನ ಟೈಮ್ ಸಿಗುತ್ತೆ ಅಂತ ಹೇಳಿದ್ರೆ ಹದಿನೆಂಟು ದಿನಗಳ ಕಾಲ ಸಮಯ ಇರುತ್ತೆ. ಸೊ ಆ ಹದಿನೆಂಟು ದಿನಗಳ ಕಾಲ ಸಮಯದಲ್ಲಿ ನೀವು ಯಾವಾಗ ಬೇಕಾದರೂ ಟಿ ಇ ಟಿಯ ಒಂದು ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಲಿಕ್ಕೆ ಆಯಿತಾ. ಸೊ ಇಲ್ಲೇ ಮೆನ್ಷನ್ ಮಾಡಿದ್ದಾರೆ ಅರ್ಜಿ ಸಲ್ಲಿಕೆ ಏನೋ ಆನ್ಲೈನಲ್ಲಿ ಅಂತ. ಆ್ಯಂಡ್ ಮತ್ತಷ್ಟು ಜನಕ್ಕೆ ಗೊಂದಲ ಇತ್ತು, ಯಾಕಂದರೆ ಒಂದಷ್ಟು ದಿನ ಅಫಿಷಿಯಲ್ ಆಗಿ ಇಲಾಖೆಯವರು ಕೂಡ ಒಂದು ಮಾಹಿತಿಯನ್ನು ಶೇರ್ ಮಾಡ್ಕೊಂಡಿದ್ರು. ಏನಪ್ಪ ಅಂದರೆ ಈ ಸಲ ಟಿ ಇ ಟಿಯನ್ನು ನಾವು ಆನ್ಲೈನಲ್ಲಿ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆಲ್ಲ ಇವಾಗ ಬ್ರೇಕ್ ಬಿದ್ದಿದೆ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲೇ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ ಪರೀಕ್ಷಾ ದಿನಾಂಕ ಆಫ್ಲೈನ್ ಅಂತಂದರೆ ಈ ಸಲನೂ ಕೂಡ ನಮಗೆ ಎಂದಿನಂತೆ ನಾವು ಪ್ರತಿ ವರ್ಷ ಹೇಗೆ ಟಿ ಇ ಟಿ ಎಕ್ಸಾಮ್ ನಡ್ಕೊಂಡು ಬರ್ತಾಯಿತ್ತು, ಒಂದು ಎಕ್ಸಾಮ್ ಸೆಂಟ್ರಿಗೆ ಹೋಗಿ ಒ ಎಮ್ ಆರ್ ಶೀಟಲ್ಲಿ ನಾವು ಎಕ್ಸಾಮ್ನ ಬರಿತಾ ಇದ್ವಿ, ಟಿಕ್ ಮಾಡ್ತಾ ಇದ್ವಿ. ಅದೇ ರೀತಿ ಈ ವರ್ಷವೂ ಕೂಡ ನಮಗೆ ಆಫ್ಲೈನೇ ಎಕ್ಸಾಮ್ ಇರುತ್ತೆ, ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇರೋದಿಲ್ಲ. ಸೊ ಇಲ್ಲಿ ನಮಗೆ ಪರೀಕ್ಷೆಯ ದಿನಾಂಕ ಯಾವಾಗ ಅಂತಂದ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಸೊ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು, ಎರಡೂ ಪತ್ರಿಕೆಗಳು ಎಕ್ಸಾಮು ಒಂದೇ ದಿನ ಆಗುತ್ತೆ. ಮಧ್ಯಾಹ್ನ ಪತ್ರಿಕೆ ಎರಡನ್ನು ಪರೀಕ್ಷೆ ಮಾಡಿದರೆ ಏನು ಬೆಳಗಿನ ಸಮಯದಲ್ಲಿ ಪತ್ರಿಕೆ ಒಂದರ ಒಂದು ಪರೀಕ್ಷೆ ಆಗುವಂಥದ್ದು. ಸೊ ಇಲ್ಲಿ ನೋಡಿ, ಇಲ್ಲಿ ಏಳನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಡಿಸೆಂಬರ್ ಏಳನೇ ತಾರೀಕು ಭಾನುವಾರ ಬೀಳುತ್ತೆ. ಭಾನುವಾರ ಎರಡು ಸಾವಿರದ ಇಪ್ಪತ್ತೈದರ ಒಂದು ಟಿ ಇ ಟಿ ಪರೀಕ್ಷೆ ನಡೆಯುವಂಥದ್ದು. ಸೊ ಪತ್ರಿಕೆ ಒಂದು ಸಮಯ ಒಂಬತ್ತು ಮೂವತ್ತರಿಂದ ಹನ್ನೆರಡು ಹನ್ನೆರಡು ಗಂಟೆ ತನಕ, ಅಂದರೆ ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆ ತನಕ ಏನಾಗುತ್ತೆ, ಪೇಪರ್ ಒನ್ ಇರುತ್ತೆ, ಆಯಿತಾ. ಆ್ಯಂಡ್ ಪೇಪರ್ ಟೂ ಬಂದು ಅದೇ ದಿನ ಏಳನೇ ತಾರೀಕು ಸಂಡೇ ಏನಿದೆ ಭಾನುವಾರ ಎರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಏನಿದೆ ನಿಮಗೆ ಟಿ ಇ ಟಿ ಪರೀಕ್ಷೆಯನ್ನು ಬರೀಲಿಕ್ಕೆ ಅವಕಾಶ ಇದೆ. ಸೊ ಪೇ ಎಕ್ಸಾಮ್ ಯಾವಾಗ ಮತ್ತು ಎಕ್ಸಾಮ್ನ ಏನು ಅಪ್ಲಿಕೇಶನ್ ಹಾಕೋದಕ್ಕೆ ಡೇಟ್ ಯಾವಾಗ, ಎಂಡಿಂಗ್ ಡೇಟ್ ಯಾವಾಗ ಎಲ್ಲ ಗೊತ್ತಾಯಿತು. ಸೊ ಇವಾಗ ಅಪ್ಲಿಕೇಶನ್ ಫೀಸ್ನ ನಾವು ನೋಡಬೇಕಲ್ವಾ. ಸೊ ಇಲ್ಲಿ ಪರೀಕ್ಷಾ ಶುಲ್ಕ ವಿವರ ಅಂತ ಇದೆ, ಯಾರ್ಯಾರು ಎಷ್ಟೆಷ್ಟು ಏನು ಫೀಸ್ನ ಪೇ ಮಾಡಬೇಕು ಅಂತ. ಸೊ ಇಲ್ಲಿ ಸಾಮಾನ್ಯ ವರ್ಗ two A, two B, three A ಮತ್ತು ತ್ರೀ ಬಿ ಅವರು ಪೇಪರ್ ಒನ್ ಮತ್ತು ಪೇಪರ್ ಟು ಎರಡನ್ನೂ ಕೂಡ ನಾನು ಅಪ್ಲೈ ಮಾಡ್ತೀನಿ ಅಂತ ಹೇಳಿದ್ರೆ ನಿಮಗೆ ಒಂದು ಸಾವಿರ ರೂಪಾಯಿ ಫೀಸ್ ಆಗುತ್ತೆ. ಇಲ್ಲ ನಾನು ಬರೀ ಪೇಪರ್ ಒನ್ ಮಾತ್ರ ನಾನು ಬರಿತೀನಿ ಅಂತ ಹೇಳಿದರೆ ಕೇವಲ ಏಳ್ನೂರು ರೂಪಾಯಿ ನಿಮಗೆ ಫೀಸ್ ಆಗುತ್ತೆ, ಆಯಿತಾ. ಅಂದರೆ ಪೇಪರ್ ಒಂದನ್ನು ಮಾತ್ರ ನಾನು ಬರಿತೀನಿ ಅಂದರೆ ನೀವು ಏಳ್ನೂರು ರೂಪಾಯಿ ಫೀಸ್ ಕಟ್ಟಬೇಕಾಗುತ್ತೆ, ಅಪ್ಲಿ ಅಪ್ಲಿಕೇಶನ್ ಹಾಕೋ ಸಮಯ ಸಮಯದಲ್ಲಿ ಪೇಮೆಂಟ್ ಮಾಡಬೇಕಾಗುತ್ತೆ. Paper one and paper two ಎರಡನ್ನೂ ಕೂಡ ಬರಿತೀನಿ ಅಂತಂದರೆ ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ, ಒನ್ ತೌಸಂಡ್ ರುಪೀಸ್ ಆಗುತ್ತೆ, ಆಯಿತಾ. ಸೊ ನೆಕ್ಸ್ಟು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಇವರಿಗೆ ಪೇಪರ್ ಒಂದು ಅಥವಾ ಅಂದರೆ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡರಲ್ಲಿ ಯಾವುದಾದ್ರೂ ಒಂದು ಪೇಪರ್ನ ನಾನು ಬರಿತೀನಿ ಅಂದರೆ ಕೇವಲ ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ಆ್ಯಂಡ್ ಎರಡೂ ಪೇಪರ್ನ ಬರಿತೀವಿ, ಒಂದು ಮತ್ತು ಎರಡು ಎರಡು ಪೇಪರ್ನ ನಾವು ಅಟೆಂಡ್ ಮಾಡ್ತೀವಿ, ಎಕ್ಸಾಮ್ ಬರಿತೀವಿ ಅಂತಂದರೆ ಐನೂರು ರೂಪಾಯಿ ಆಗುತ್ತೆ. ಆಮೇಲೆ ಯಾರ್ಯಾರಿಗೆ ವಿನಾಯಿತಿ ಇದೆ ಶುಲ್ಕದಿಂದ ಅಂದರೆ ವಿಶೇಷ ಚೇತನ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ಇರುತ್ತೆ ಅಂತಂದರೆ ಅವರಿಗೆ ಯಾವುದೇ ರೀತಿ ಒಂದು ಅಪ್ಲಿಕೇಶನ್ ಫೀಸ್ನಾಗಲಿ ಅಥವಾ ಪೇಮೆಂಟ್ನ ಮಾಡೋ ಅಗತ್ಯ ಇರೋದಿಲ್ಲ ಅಂತ. ಸೊ ಒಂದು ಪೇಪರ್ ಬರಿತೀವಿ ಅಂದರೆ ಸಾಮಾನ್ಯ ವರ್ಗ two A, two B, three A ಮತ್ತು ತ್ರೀ ಬಿ ಅವರಿಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. Paper one and paper two ಎರಡನ್ನೂ ಬರಿತೀನಿ ಅಂತ ಹೇಳಿದ್ರೆ ತೌಸಂಡ್ ರುಪೀಸ್ ಆಗುತ್ತೆ. ಆ್ಯಂಡ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದು ಇವರಿಗೆ ತ್ರೀ ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ ಒಂದು ಪೇಪರ್ನ ಅಟೆಂಡ್ ಮಾಡಿದ್ರೆ. And paper one paper two ಎರಡನ್ನೂ ಬರೀತೀನಿ ಅಂದರೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ಇಲ್ಲಿಗೆ ಅರ್ಜಿ ಶುಲ್ಕ ಇದು ನಿಮಗೆ ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ.
ಸೊ ನಮಗೆ ಎಕ್ಸಾಮ್ ಹಾಲ್ ಟಿಕೆಟ್ ಯಾವಾಗ ಕೊಡ್ತಾರೆ ಅಂತ ಹೇಳಿದ್ರೆ, ಅಭ್ಯರ್ಥಿಗಳು ಕಾರ್ಟೆಟ್ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯ ಪ್ರವೇಶ ಪತ್ರವನ್ನು ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ನವೆಂಬರ್ ಒಂದನೇ ತಾರೀಕಿಂದ ನವೆಂಬರ್ ಏಳನೇ ತಾರೀಕು ತನಕನೂ ಕೂಡ ನಮಗೆ ಅವಕಾಶ ಇರುತ್ತೆ ಎಕ್ಸಾಮ್ ಏನು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ. ಸೊ ಎಕ್ಸಾಮ್ ದಿನಾನೇ ನೀವು ಡೌನ್ಲೋಡ್ ಮಾಡ್ಕೊತೀನಿ ಅಂದರೆ ಕನ್ಫ್ಯೂಷನ್ ಆಗುತ್ತೆ, because ನಿಮಗೆ ಎಕ್ಸಾಮ್ ಸೆಂಟ್ರಿಗೆ ಎಲ್ಲಿದೆ ಅನ್ನೋದ್ರ ಬಗ್ಗೆ ಐಡಿಯಾ ಇರೋದಿಲ್ಲ. ಸೊ ಎಕ್ಸಾಮ್ ದಿನ ನೀವು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡಿಕೊಂಡು ಎಕ್ಸಾಮ್ ಸೆಂಟ್ರ್ ಹುಡ್ಕೊಂಡು ಬರೀತೀನಿ ಅಂದರೆ ಕಷ್ಟ ಆಗುತ್ತೆ. ಹಾಗಾಗಿ ಒಂದನೇ ತಾರೀಕಿಂದ ಆರನೇ ತಾರೀಕು ತನಕ ನಿಮಗೆ ಟೈಮ್ ಇರುತ್ತೆ. ಸೊ ನೀವು ಈಗ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಬೋದು. ಸೊ ಒಂದು ಅಫಿಷಿಯಲ್ ವೆಬ್ಸೈಟ್ ಏನಿದೆ ಅವರ ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿ ನಾವೇನು ಮಾಡಬೇಕಾಗತ್ತೆ, ಹಾಲ್ ಟಿಕೆಟ್ನ ಪಡ್ಕೋಬೇಕಾಗತ್ತೆ, ಓಕೆನಾ. ಸೊ ನೆಕ್ಸ್ಟು ಆವಾಗಲೇ ಹೇಳ್ದಂಗೆ ವೇಳಾಪಟ್ಟಿ, ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಒಂದು ವೇಳಾಪಟ್ಟಿ ಆಗಲೇ ಹೇಳಿದೆ. ಏಳನೇ ತಾರೀಕು ಸಂಡೇ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಕೂಡ ಒಂದೇ ದಿನ ಮಾಡ್ತಾರೆ. ಬೆಳಗ್ಗೆ ಪತ್ರಿಕೆ ಒಂದು ಒಂಬತ್ತುವರೆಯಿಂದ ಹನ್ನೆರಡು ಗಂಟೆ ತನಕ ಇರುತ್ತೆ, ಮಧ್ಯಾಹ್ನ ಪತ್ರಿಕೆ ಎರಡು ಎರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಇರುತ್ತೆ ಅಂತ. ಸೊ ಇದಿಷ್ಟು ಕ್ಲಿಯರ್ ಆಯಿತು. ಆ್ಯಂಡ್ ನೆಕ್ಸ್ಟು ಯಾರ್ಯಾರು paper one and paper two ಬರೀಬೇಕು ಅನ್ನೋದ್ರ ಬಗ್ಗೆ ಗೊಂದಲ ಇದೆ. P U C plus D Ed ಅಥವಾ ಡಿ ಎಲ್ ಎಡ್, ಅದರ ಜೊತೆಗೆ ಬಿ ಏನು ಡಿಗ್ರಿ ಪ್ಲಸ್ ಬಿ ಎಡ್ಡು ಮತ್ತು D El Ed, D Ed, B El Ed ಇಷ್ಟು ಮಾಡ್ಕೊಂಡಿರೋರಿಗೆ ಪೇಪರ್ ಒನ್ ಬರೆಯೋದಕ್ಕೆ ಅವಕಾಶ ಇದೆ. ಆದರೆ ಬಿ ಎಡ್ ಮಾಡಿ ಬಿ ಎಡ್ ಮಾಡಿಕೊಂಡು ಏನು ಡಿಗ್ರಿ ಮಾಡ್ಕೊಂಡಿರೋರಿಗೆ ಪಿ ಎಸ್ ಟಿ ಆರ್ ಪರೀಕ್ಷೆನ ಬರೀಲಿಕ್ಕೆ ಅವಕಾಶ ಇಲ್ಲ. ನೀವು ಪೇಪರ್ ಒನ್ ಅಟ್ ಏನು ಟಿ ಇ ಟಿ ಪರೀಕ್ಷೆಯಲ್ಲಿ ಪೇಪರ್ ಒನ್ ನೀವು ಮಾಡ್ಕೊಂಡಿದ್ರೂ ಕೂಡ ಸೊ ಏನೋ ಪಿ ಎಸ್ ಟಿ ಆರ್ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. So next C and R rule ಬಂದಮೇಲೆ ನಮಗೆ ನೀಟಾಗಿ ಗೊತ್ತಾಗುತ್ತೆ ಏನು ಅವಕಾಶ ಮಾಡಿಕೊಡ್ತಾರಾ ಇಲ್ವಾ ಅನ್ನೋದು. ಬಟ್ ಇಲ್ಲಿ ತನಕನೂ ಕೂಡ ಅವಕಾಶ ಕೊಟ್ಟಿರಲಿಲ್ಲ. ಸೊ ನೆಕ್ಸ್ಟು ಪೇಪರ್ ಟು ಬರೀಬೇಕು ಅಂತಂದರೆ any degree B A, B S C, B com plus B Ed, B L Ed, D Ed, D El Ed ಆಗಿದ್ದವರು ಕೂಡ ನೀವು ಪೇಪರ್ ಟೂನ ನೀವು ಅಟೆಂಡ್ ಮಾಡ್ಬೋದು. ನೆಕ್ಸ್ಟು ಇಲ್ಲಿ ನೀವು ನೋಡ್ತಾ ಇರ್ಬೋದು ಪರೀಕ್ಷೆಯ ಒಂದು ವಿಷಯಗಳು ಏನಿರುತ್ತೆ ಅಂತ. ಒಂದನೇ ತರಗತಿಯಿಂದ ಐದನೇ ತರಗತಿಗೆ ಬೋಧನೆ ಮಾಡ್ತಕ್ಕಂತಹ ಟೀಚರ್ಸ್ ಅಂದರೆ T E T paper one ಏನು ಬರೀತೀರಾ ಇವರಿಗೆ ಐದು ಸಬ್ಜೆಕ್ಟ್ಸ್ ಇರುತ್ತೆ. ಐದು ಸಬ್ಜೆಕ್ಟ್ಸ್ಗಳು ಕೂಡ ಏನೋ ಎಲ್ಲವೂ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಆಗಿರುತ್ತೆ, ಎಮ್ ಸಿ ಕ್ಯೂ ಮಾದರಿಯಲ್ಲೇ ಇರುತ್ತೆ, ಡಿಸ್ಕ್ರಿಪ್ಟಿವ್ ಯಾವುದೂ ಇರೋದಿಲ್ಲ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ ಇದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ನೆಗೆಟಿವ್ ಮಾರ್ಕ್ ಇರೋದಿಲ್ಲ, ಋಣಾತ್ಮಕ ಅಂಕ ಇರೋದಿಲ್ಲ. ಸೊ ಬೇರೆ ಎಕ್ಸಾಮ್ಸಲ್ಲೆಲ್ಲ ಏನಾಗುತ್ತೆ, ಒಂದು ಪ್ರಶ್ನೆ ತಪ್ಪಾದರೂ ಕೂಡ ಅದಕ್ಕೆ ಇಷ್ಟು ಮಾರ್ಕ್ಸ್ ಅಂತ ಕಟ್ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಸೊ ಐದು ಸಬ್ಜೆಕ್ಟ್ಗಳು ಯಾವುದು? ಒಂದು ಭಾಷೆ ಒಂದು ಕನ್ನಡ, ಭಾಷೆ ಎರಡು ಸಾರಿ ಕಡ್ಡಾಯ, ಮತ್ತು ಭಾಷೆ ಒಂದು ಭಾಷೆ ಎರಡು ಕೂಡ ನೀವು ಬರೀಬೇಕಾಗುತ್ತೆ ಕಡ್ಡಾಯವಾಗಿ. ಭಾಷೆ ಒಂದು ನೀವು ಯಾವ್ದು ತೊಗೊಂಡಿರ್ತೀರಾ, ಇಂಗ್ಲೀಷ್ ತೊಗೊಂಡ್ರೆ ಇಂಗ್ಲೀಷ್, ಕನ್ನಡ ತೊಗೊಂಡ್ರೆ ಕನ್ನಡ. ಭಾಷೆ ಎರಡು ನೀವು ಕನ್ನಡ ಮಾಧ್ಯಮದಲ್ಲಿ ಓದಿದ್ರೆ ನಿಮಗೆ ಭಾಷೆ ಎರಡು ಬಂದು ಇಂಗ್ಲೀಷ್ ಆಗುತ್ತೆ. ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದರೆ ಭಾಷೆ ಒಂದು ಇಂಗ್ಲೀಷ್ ಆಗುತ್ತೆ ನಿಮ್ಮದು. ಸೊ ಈ ಭಾಷೆ ಒಂದು ಭಾಷೆ ಎರಡನ್ನ ನೀವು ತುಂಬ ನೀಟಾಗಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ, ಯಾವ ಮೀಡಿಯಮಲ್ಲಿ ಓದಿದವರು ಯಾವ ಯಾವ ಲ್ಯಾಂಗ್ವೇಜನ್ನ ತೊಗೊಳ್ಬೇಕು ಅನ್ನೋದು. ಆ್ಯಂಡ್ ನೆಕ್ಸ್ಟು ಶಿಶು ವಿಕಸನ ಹಾಗೆ ಬೋಧನಾ ಕ್ರಮ, ಇದು ಕೂಡ ಕಡ್ಡಾಯ ಪೇಪರ್ ಆಗಿರುತ್ತೆ. Because ನಾವು ಟೀಚರ್ಸ್ ಆಗಿರೋದ್ರಿಂದ ಸೈಕಾಲಜಿ ಅನ್ನೋದು ನಮಗೆ ಒಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್ ಆಗಿರುತ್ತೆ. ಸೈಕಾಲಜಿ ಎಲ್ಲರೂ ಕೂಡ ಅಟೆಂಡ್ ಮಾಡಬೇಕಾಗಿರುವಂತಹ ಒಂದು ಕಾಮನ್ ಪೇಪರ್ ಆಗಿರುತ್ತೆ. ಲ್ಯಾಂಗ್ವೇಜ್ ಜೊತೆಗೆ psychology important paper. And next ಗಣಿತ ಮತ್ತು ಪರಿಸರ ಅಧ್ಯಯನ. ಗಣಿತ ಇರುತ್ತೆ, ಪರಿಸರ ಅಧ್ಯಯನ. ಪರಿಸರ ಅಧ್ಯಯನ ಅಂತಂದರೆ ಕೇವಲ ಸೈನ್ಸ್ ಇರೋದಿಲ್ಲ, ಇದರಲ್ಲಿ ಏನು ಸಮಾಜ ವಿಜ್ಞಾನನ ಕೂಡ ಆ್ಯಡ್ ಮಾಡಿರ್ತಾರೆ, ಅದರ ಕಡೆ ಕೂಡ ನೋಡ್ಕೋಬೇಕಾಗುತ್ತೆ. ಮತ್ತು ಸಮಾಜ ಅಧ್ಯಯನ, ಗಣಿತ ಮತ್ತು ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ ಅಂಧ ವಿದ್ಯಾರ್ಥಿಗಳಿಗೆ, ಯಾರು ಬ್ಲೈಂಡ್ ಸ್ಟೂಡೆಂಟ್ಸ್ ಇರ್ತಾರೆ ಅವರಿಗೆ ಸೋಷಿಯಲ್ ಸೈನ್ಸು, ಓಕೆನಾ. ಸೊ ಇದಿಷ್ಟು ಏನು ಪೇಪರ್ ಒನ್ಗೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ಸು ಒನ್ ಫಿಫ್ಟಿ ಮಾರ್ಕ್ಸಿಗೆ ಇರುತ್ತೆ. ಸೊ ಒನ್ ಫಿಫ್ಟಿ ಮಾರ್ಕ್ಸಲ್ಲಿ ಇದರಲ್ಲಿ ಎಲಿಜಿಬಿಲಿಟಿ ಕೂಡ ಇರುತ್ತೆ, ನಾನು ನೆಕ್ಸ್ಟು ಹೇಳ್ತಾ ಹೋಗ್ತೀನಿ. ಸೊ ಎಲ್ಲವೂ ಕೂಡ ಥರ್ಟಿ ಥರ್ಟಿ ತರ್ಟಿ ಮಾರ್ಕ್ಸಿಗೆ ಇರುತ್ತೆ. ನೆಕ್ಸ್ಟು ಪೇಪರ್ ಎರಡು ಅಂತ ಬಂದಾಗ ಇಲ್ಲಿ ನಿಮಗೆ ಐದು ಸಬ್ಜೆಕ್ಟ್ ಇರುತ್ತೆ, ಆಯಿತಾ. ಸೊ ಐದು ಅಂದರೆ ನಾಲ್ಕು ಸಬ್ಜೆಕ್ಟ್ ಇರುತ್ತೆ. ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟು ನಿಮ್ದು ಯಾವುದಿದೆ ಅದನ್ನು ನೀವು ಬರೀಬೇಕಾಗುತ್ತೆ. ಮೂರು ಸಬ್ಜೆಕ್ಟು ಕಾಮನ್, ಯಾವುದು ಕನ್ನಡ, ಇಂಗ್ಲೀಷು ಮತ್ತು ಸೈಕಾಲಜಿ ಇರುತ್ತೆ. ಸೊ ಇದು ಕಾಮನ್. ನೆಕ್ಸ್ಟು ನೀವು ಗಣಿತ ವಿಜ್ಞಾನ ಶಿಕ್ಷಕರಾಗಿತ್ತು ಅಂತಂದರೆ ಗಣಿತ ಮತ್ತು ವಿಜ್ಞಾನವನ್ನು ನೀವು ತೊಗೊಳ್ಬೇಕಾಗುತ್ತೆ. ಆ್ಯಂಡ್ ನೀವು ಸಮಾಜ ವಿಜ್ಞಾನ ಶಿಕ್ಷಕರಾಗಿದ್ದರೆ, ಸೋಷಿಯಲ್ ಸೈನ್ಸ್ ಟೀಚರ್ಸ್ ಆಗಿದ್ದರೆ ನೀವು ಸೋಷಿಯಲ್ ಸ್ಟಡೀಸ್ಗೆ ಸಂಬಂಧಪಟ್ಟ ಪೇಪರ್ ನಿಮಗೆ ಇರುತ್ತೆ. ಸೊ ಇದು ಬಂದು ಸಿಕ್ಸ್ಟಿ ಮಾರ್ಕ್ಸಿಗೆ ಇರುತ್ತೆ. ಇನ್ನು ಉಳಿದವೆಲ್ಲವೂ ಕೂಡ ಥರ್ಟಿ ಥರ್ಟಿ ಮಾರ್ಕ್ಸಿಗೆ ಇರುತ್ತೆ, ನೈಂಟಿ ಮಾರ್ಕ್ಸಿಗೆ ಪ್ಲಸ್ ಇದು ಸಿಕ್ಸ್ಟಿ ಮಾರ್ಕ್ಸ್, ಟೋಟಲ್ ಆಗಿ ಒನ್ ಫಿಫ್ಟಿ ಮಾರ್ಕ್ಸಿಗೆ ಆಯಿತು. ಸೊ ಒನ್ ಫಿಫ್ಟಿ ಮಾರ್ಕ್ಸಿಗೆ ನೀವು ಎಷ್ಟು ಸ್ಕೋರ್ ಮಾಡಿದರೆ ನೀವು ಎಲಿಜಿಬಲ್ ಇದ್ದೀರಿ ಅನ್ನೋದನ್ನು ಇವಾಗ ನೋಡ್ತಾ ಹೋಗೋದಾದರೆ, ಸೊ ಇಲ್ಲಿ ನೋಡ್ಬೋದು ಅರ್ಹತಾ ಅಂಕಗಳು ಹಾಗೂ ಕರ್ನಾಟಕ ಪರೀಕ್ಷಾ ಅರ್ಹತಾ ಪರೀಕ್ಷೆ ಪ್ರಮಾಣ ಪತ್ರ ಅಂತ. ಇಲ್ಲಿ ಅಧಿಸೂಚನೆಯಲ್ಲಿ ತಿಳಿಸಿರೋ ಹಾಗೆ ಸಾಮಾನ್ಯ ವರ್ಗ ಟು ಎ ಟು ಬಿ ಮತ್ತು ತ್ರೀ ಎ ತ್ರೀ ಬಿ ಈ ಒಂದು ಗುಂಪುಗಳಿಗೆ ಸೇರಿರ್ತಕ್ಕಂತಹ ಅಭ್ಯರ್ಥಿಗಳೇನಿದ್ದೀರಾ ಸಿಕ್ಸ್ಟಿ ಪರ್ಸೆಂಟಷ್ಟು ನೀವು ಸ್ಕೋರ್ ಮಾಡಬೇಕಾಗತ್ತೆ, ಆಯಿತಾ. ಸಿಕ್ಸ್ಟಿ ಪರ್ಸೆಂಟ್ ಅಂತ ಅಂದರೆ ನೀವು ನೈಂಟಿ ಅಥವಾ ನೈಂಟಿ ಒನ್ ಮಾರ್ಕ್ಸ್ನ ನೀವು ಸ್ಕೋರ್ ಮಾಡಬೇಕು out of one fifty marks, ಓಕೆನಾ. ಸೊ ನೆಕ್ಸ್ಟ್ ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದು ಮತ್ತು ವಿಶೇ ವಿಶೇಷ ಚೇತನ ದಿವ್ಯಾಂಗ ಅಭ್ಯರ್ಥಿಗಳು ಫಿಫ್ಟಿ ಫೈವ್ ಪರ್ಸೆಂಟ್ ನೀವು ಸ್ಕೋರ್ ಮಾಡಬೇಕಾಗುತ್ತೆ. ಸೊ ಫಿಫ್ಟಿ ಫೈವ್ ಪರ್ಸೆಂಟ್ ಅಂತ ಹೇಳಿದ್ರೆ ಏಯ್ಟಿ ಟೂ ಅಥವಾ ಏಯ್ಟಿ ತ್ರೀ ಮಾರ್ಕ್ಸ್ನ ನೀವು ತೊಗೋಬೇಕು ಒನ್ ಫಿಫ್ಟಿ ಮಾರ್ಕ್ಸ್ಗೆ. ಸೊ ಇದಿಷ್ಟು ಕಟ್ ಆಫ್ ಮಾರ್ಕ್ಸು. ಸೊ ಇಲ್ಲಿ ನಿಮಗೆ ನೇಮಕಾತಿ ಸಂದರ್ಭದಲ್ಲಿ ಒಳ್ಳೆ ಸ್ಕೋರ್ ಬೇಕು ನನಗೆ ಅಂತ ಹೇಳಿದ್ರೆ ನೀವು above one twenty one thirty plus ಮಾರ್ಕ್ಸ್ನ ನೀವು ಸ್ಕೋರ್ ಮಾಡೋದ್ರ ಬಗ್ಗೆ ನೀವು ಯೋಚನೆ ಮಾಡಿಕೊಂಡು ಈ ಸಲ ಟಿ ಇ ಟಿ ಎಕ್ಸಾಮ್ಗೆ ಓದ್ಕೋಬೇಕಾಗತ್ತೆ, ಓಕೆನಾ. ಸೊ ಇದಿಷ್ಟು ಸಿಲೆಬಸ್ ಆಯಿತು, ಹಾಗೆಯೇ ಎಲಿಜಿಬಿಲಿಟಿ ಮಾರ್ಕ್ಸ್ ಎಷ್ಟು ಅಂತ ಗೊತ್ತಾಯಿತು. ಸೊ ನೆಕ್ಸ್ಟು ಮೇಯ್ನಾಗಿ ನೀವು ಇದ್ರ ಕಡೆ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಪರೀಕ್ಷಾ ವೇಳಾಪಟ್ಟಿ ಅಂದರೆ ಎಕ್ಸಾಮ್ ದಿನ ನೀವು ಎಷ್ಟು ಗಂಟೆಗೆ ನೀವು ರೀಚ್ ಆಗಬೇಕು, ಎಷ್ಟು ಗಂಟೆಗೆ ನೀವು ಎಕ್ಸಾಮ್ ಹಾಲ್ ಒಳಗಡೆ ಹೋಗಬೇಕು, ಎಷ್ಟು ಗಂಟೆಗೆ ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು, ಉತ್ತರ ಪತ್ರಿಕೆನ, ಒ ಎಮ್ ಆರ್ ಶೀಟ್ನ ನಿಮ್ಮ ಕೈಗೆ ಕೊಡ್ತಾರೆ, ಅದೆಲ್ಲವೂ ಕೂಡ ನೀವು ತಿಳ್ಕೊಬೇಕಾಗುತ್ತೆ. ಆ್ಯಂಡ್ ಇನ್ನೊಂದು, ಯಾವುದೇ ಕಾರಣಕ್ಕೂ ನೀವು ಜೆಲ್ ಪೆನ್ನನ್ನು ನೀವು ಮಾರ್ಕ್ ಮಾಡೋದಕ್ಕೆ ಬಳಸೋ ಹಾಗಿಲ್ಲ. ಬ್ಲ್ಯಾಕ್ ಪಾಯಿಂಟ್ ಪೆನ್ ಅಥವಾ ಬ್ಲೂ ಪಾಯಿಂಟ್ ಪೆನ್ನನ್ನು ಮಾತ್ರ ನೀವು ಬಳಸಬೇಕು. ಜೆಲ್ ಪೆನ್ನನ್ನು ಬಳಸಿದ್ರೆ ಏನಾಗುತ್ತೆ ಅನ್ನೋದು ನಿಮಗೆ ಗೊತ್ತಿದೆ. ಒಂಚೂರು ನೀರು ಬಿದ್ದರೂ ಕೂಡ ನೀವು ಆನ್ಸರ್ ಮಾಡಿದರೂ ಅದು ಎಲ್ಲವೂ ಕೂಡ ಎರೇಸ್ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ, ಎಲ್ಲ ಅರ್ಹತಾ ಪರೀಕ್ಷೆಗಳಲ್ಲಿ ಪಾಯಿಂಟ್ ಪೆನ್ಗಳನ್ನು, ಬ್ಲೂ ಪಾಯಿಂಟ್ ಪೆನ್ ಅಥವಾ ಬ್ಲ್ಯಾಕ್ ಪಾಯಿಂಟ್ ಪೆನ್ಗಳನ್ನು ಪ್ರಿಫರ್ ಮಾಡ್ತಾರೆ. ಸೊ ನೀವು ಅದನ್ನೇ ಎಕ್ಸಾಮ್ ಕೂಡ ತೊಗೊಂಡೋಗ್ಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಪರೀಕ್ಷಾ ಕೊಠಡಿಗೆ ಪ್ರವೇಶ ಮಾಡುವಂತಹ ಸಮಯ ಬಂದು ಪತ್ರಿಕೆ ಒಂದು ಒಂಬತ್ತು ಒಂಬತ್ತು ಗಂಟೆಗೆ ಶಾರ್ಪ್ ಇರಬೇಕು. Because nine ಥರ್ಟಿಗೆ ನೀವು ಅಲ್ಲಿ ಎಕ್ಸಾಮ್ ಇರೋದ್ರಿಂದ ನಿಮ್ಮ ಒಂದು ಡಾ ಏನು I D ಕಾರ್ಡ್ನ ನೋಡಬೇಕಾಗುತ್ತೆ, ಮತ್ತು ಹಾಲ್ ಟಿಕೆಟ್ನ ಚೆಕ್ ಮಾಡಬೇಕಾಗುತ್ತೆ. ಸೊ ಶಾರ್ಪ್ ನೈನ್ ಓ ಕ್ಲಾಕ್ಗೆ ನೀವೇನು ಮಾಡಬೇಕಾಗುತ್ತೆ, ಕೊಠಡಿಗೆ ಪ್ರವೇಶ ಮಾಡಬೇಕಾಗುತ್ತೆ, ಆಯಿತಾ? ಆ್ಯಂಡ್ ಪತ್ರಿಕೆ ಎರಡು ಅಂತ ಬಂದಾಗ ಎರಡು ಗಂಟೆಗೆ ಎಕ್ಸಾಮ್ ಇರೋದ್ರಿಂದ ಒನ್ ಥರ್ಟಿಗೆ ನೀವು ಎಕ್ಸಾಮ್ ಹಾಲ್ ಹತ್ರ ಇರಬೇಕಾಗುತ್ತೆ. ಮತ್ತು ಪ್ರವೇಶ ಪತ್ರಗಳ ಒಂದು ಪರಿಶೀಲನೆ ಒಂಬತ್ತು ಗಂಟೆಯಿಂದ ಒಂಬತ್ತುವರೆ ತನಕ. ಪ ಪ್ರಶ್ನೆ ಏನು ಪತ್ರಿಕೆ ಎರಡು ಅಂತ ಬಂದಾಗ ಒಂದೂವರೆಯಿಂದ ಒನ್ ಫಾರ್ಟಿ ಫೈವ್ ತನಕ, ಅಂದರೆ ಫಿಫ್ಟೀನ್ ಮಿನಿಟ್ಸ್ ಏನಿದೆ ನಿಮ್ಮ ಚೆಕಿಂಗ್ ಆಗುತ್ತೆ. ಹಾಲ್ ಟಿಕೆಟ್ ನೋಡ್ತಾರೆ, ನಿಮ್ಮ I D ನೋಡ್ತಾರೆ. ಸೊ ಅದೆಲ್ಲವೂ ಕೂಡ ಚೆಕ್ ಮಾಡಿ ನಿಮ್ಮನ್ನು ಹಾಲ್ ಒಳಗಡೆ ಬಿಡೋ ಅಂಥದ್ದು. ಆ್ಯಂಡ್ ನೆಕ್ಸ್ಟು ಪ ಪರೀಕ್ಷಾ ಪುಸ್ತಕಗಳ ಒಂದು ವಿತರಣೆ ಏನು ನಿಮಗೆ ಪ್ರಶ್ನೆ ಪತ್ರಿಕೆ ಕೊಡ್ತಾರೆ, ಅದನ್ನು ನೈನ್ ಫಿಫ್ಟೀನಿಗೆ ಕೊಡ್ತಾರೆ ಮೊದಲನೇ ಪತ್ರಿಕೆ ಬರೆಯೋರು, ಬೆಳಗ್ಗೆ ಏನು ಎಕ್ಸಾಮ್ ಆಗುತ್ತೆ ಅದು. ಆ್ಯಂಡ್ ಮಧ್ಯಾಹ್ನ ಎಕ್ಸಾಮ್ ಆಗುವಂಥದ್ದು ನಿಮಗೆ ಒನ್ ಫಾರ್ಟಿ ಫೈವ್ಗೆ ಕೊಡ್ತಾರೆ. ಸೊ ಉತ್ತರ ಪತ್ರಿಕೆಗಳನ್ನು ಒಳಗೊಂಡ ಪರೀಕ್ಷಾ ಪುಸ್ತಕಗಳ ಸೀಲನ್ನು ತೆಗಿಲಿಕ್ಕೆ ಯಾವಾಗ ಅಂತ ಹೇಳಿದ್ರೆ ಒಂಬತ್ತು ಇಪ್ಪತ್ತೈದಕ್ಕೆ ಒಂದು ಬೆಲ್ ಆಗುತ್ತೆ. ಸೊ ಆವಾಗಲೇ ನೀವೇನು ಮಾಡಬೇಕಾಗುತ್ತೆ, ಆ ಸೀಲನ್ನು ಓಪನ್ ಮಾಡಬೇಕು. ಅದಕ್ಕಿಂತ ಮುಂಚೆ ನೀವು ಯಾವ ಕಾರಣಕ್ಕೂ ಸೀಲನ್ನ ಓಪನ್ ಮಾಡೋ ಹಾಗಿಲ್ಲ. And one fifty five P ಎಮ್ಗೆ ಅಂದರೆ ಎರಡು ಗಂಟೆಗೆ ಎಕ್ಸಾಮ್ ಇರೋರು, ಪತ್ರಿಕೆ ಎರಡನ್ನು ತಗೊ ತೊಗೊಂಡಿರೋರು ಎರಡು ಗಂಟೆಗೆ ಎಕ್ಸಾಮ್ ಇರುತ್ತೆ. ಒನ್ ಫಿಫ್ಟಿ ಫೈವ್ಗೆ ನೀವೇನು ಮಾಡಬೇಕಾಗುತ್ತೆ, ಆ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ಸೀಲನ್ನು ಓಪನ್ ಮಾಡಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟು ಪರೀಕ್ಷೆಯ ಪ್ರಾರಂಭ ಒಂಬತ್ತುವರೆಗೆ ಬೆಳಗಿನ ಜಾವ ಆಗುತ್ತೆ. ಹಾಗೆಯೇ ಮಧ್ಯಾಹ್ನ ಎರಡು ಗಂಟೆಗೆ ಎಕ್ಸಾಮ್ ಶಾರ್ಪ್ ಸ್ಟಾರ್ಟ್ ಆಗುತ್ತೆ. ಮತ್ತು ಪರೀಕ್ಷೆ ಮುಕ್ತಾಯ ಆಗೋದು ಯಾವಾಗ, ಹನ್ನೆರಡು ಗಂಟೆಗೆ ಮೊದಲನೇ ಪೇಪರ್ ಆಗುತ್ತೆ, ಹಾಗೆಯೇ ನಾಲ್ಕೂವರೆಗೆ ಎರಡನೇ ಪೇಪರ್ ಆಗುತ್ತೆ. ಸೊ ಇದಿಷ್ಟು ಕಂಪ್ಲೀಟ್ ಎರಡು ಸಾವಿರದ ಇಪ್ಪತ್ತೈದರ ಒಂದು ಟಿ ಇ ಟಿ ಪರೀಕ್ಷೆಯ ಬಗ್ಗೆ ಮಾಹಿತಿಯಾಗಿತ್ತು. ಹೋಪ್ ಈ ವಿಡಿಯೋದಲ್ಲಿ ನಾನು ಎಲ್ಲ ಮಾಹಿತಿನ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತಲೂ ಕೂಡ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.